ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮ ವಿರುದ್ಧ ಕಂಪ್ಲೇಂಟ್ಸ್ ಬಂದಿದೆ, ನಿಮ್ಮ ವಿರುದ್ಧ ಕಂಪ್ಲೇಂಟ್ಸ್ ಬಂದಿರೋದನ್ನ ಆಧಾರ ಇಟ್ಕೊಂಡು ನಿಮಗೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ನಾನು ಯಾಕೆ ಪರ್ಮಿಷನ್ ಕೊಡಬಾರ್ದು ಅನ್ನೋ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ನಾವು ಸಂಪುಟ ನೀವು ಕೊಟ್ಟಿರುವಂಥ ಶೋಕಾಸೇ ತಪ್ಪು, ಯಾವುದೇ ಆಧಾರರಹಿತವಾಗಿರ್ತಕ್ಕಂಥ ಕಂಪ್ಲೇಂಟ್ ನಿಮಗೆ ಬಂದಿದೆ, ಅದರ ಆಧಾರದ ಮೇಲೆ ನೀವು ಕೊಡಬಾರ್ದು, ನೀವು ಶೋಕಾಸನ್ನು ವಾಪಸ್ ತಗೊಳ್ಳಿ ಮತ್ತು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಡಿ, ರಿಜೆಕ್ಟ್ ಮಾಡಿ ಅಂತ ಹೇಳಿ ಸಂಪುಟ ಚರ್ಚೆ ಮಾಡಿ ವಿತಿನ್ it's powers advice ಮಾಡೋದಕ್ಕೆ ಅವಕಾಶ ಇದೆ ಗೌರ್ಮೆಂಟ್ಗೆ. ಅಡ್ವೈಸನ್ನು ಮಾಡಿದ್ದೇವೆ. ಅದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆ ಸಭೆಯಲ್ಲಿ ಇರಲಿಲ್ಲ, ಇರೋಂಗಿಲ್ಲ. ಅವರು ಆಥರೈಸ್ ಮಾಡಿದ್ರು ಮಾನ್ಯ ಶಿವಕುಮಾರ್ ಅವರಿಗೆ. ಅವರ ಅಧ್ಯಕ್ಷತೆಯಲ್ಲಿ ರೆಸೊಲ್ಯೂಷನ್ ಮಾಡಿ ಕಳಿಸ್ಕೊಟ್ಟಿದ್ದೇವೆ. ಅವರು ನಮ್ಮ ಅಡ್ವೈಸನ್ನು ತಗೋಬೋದು ಅಥವಾ ಓವರ್ ರೂಲ್ ಮಾಡಿ. ಆ ಓವರ್ ರೂಲ್ ಮಾಡಬೇಕಾದ್ರೆ ಕಾನೂನಿನಲ್ಲಿ ಅದಕ್ಕೆ ಸಮಜಾಯಿಸಿ ಕೊಡಬೇಕು ಅಂತ ಇದೆ, ಜಸ್ಟಿಫಿಕೇಶನ್. ಅದನ್ನು ಅವರು ಕೊಡ್ಬೋದು, ಬಿಡ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಈಗ ಸದ್ಯಕ್ಕೆ ಪರಿಸ್ಥಿತಿಯಲ್ಲಿ ನಾವೇನು ಅವ್ರಿಗೆ ಅಡ್ವೈಸ್ ಮಾಡಿದ್ದೇವೆ, ಆ ಅಡ್ವೈಸನ್ನು ಇಟ್ಕೊಂಡು ಕೂತಿದ್ದಾರೆ. ಮುಂದಿನ ಕ್ರಮ ಅವ್ರು ಏನು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಆರ್ ಅಶೋಕ್ ಅವರು ಒತ್ತಾಯ ಮಾಡ್ತಾರೆ.
ಸಿದ್ದರಾಮಯ್ಯನವರು ಯಾವುದೇ ರಾಜೀನಾಮೆ ಕೊಡುವಂತ ಯಾವುದೇ ಕೆಲಸಗಳನ್ನು ಮಾಡಿಲ್ಲ. ಆದ್ರಿಂದ ರಾಜೀನಾಮೆ ಕೊಡುವಂತ ಅಗತ್ಯತೆ ಇಲ್ಲ.
ಸರ್, ಒಂದ್ ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿಸಿದ್ರೆ
ಒಂದು ವೇಳೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟರೆ ಅದನ್ನ ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೇವೆ.
ಅಲ್ಲ, ಹೈಕಮಾಂಡ್ ನೀವೆಲ್ಲ ಬೆಂಬಲ ಇರ್ತೀರ ಸಿದ್ದರಾಮಯ್ಯ ಅವರಿಗೆ ಸರ್? ಹೈಕಮಾಂಡ್ ಅವ್ರಿಗೆ, ಸಿದ್ದರಾಮಯ್ಯ ಅವರಿಗೆ ಈ ಪ್ರಕರಣದಲ್ಲಿ
ಅದು ನೆಕ್ಸ್ಟ್ ಫೇಸ್, ಅಲ್ಲಿ ತನಕ ಹೋಗೋದಿಲ್ಲಲ್ಲ.
ಮೊನ್ನೆ ಸುರ್ಜೇವಾಲ ಅವ್ರು ಬಂದು ಅವ್ರ ಜೊತೆಗಿರ್ಬೇಕಂತ ಹೇಳೋಗಿದ್ದಾರೆ.
ನಾವು ಹೈಕಮಾಂಡ್
ಯಾರು?
ಸುರ್ಜೇವಾಲ
ಸುರ್ಜೇವಾಲ ಅವ್ರು ಬಂದ್ರು
ಹೌದು, ನಮ್ಮ ಇಂಟರ್ನಲ್ ಪಾರ್ಟಿ ಅಫೇರ್ಸ್ ಅದು.
ಅವರು ಸರ್, ಇಂಟರ್ನಲ್ಲಿ ಜೊತೆಗಿರ್ಬೇಕು, ಡಿಪೆಂಡ್ ಮಾಡ್ಬೇಕು ಅಂತ ಹೇಳಿದಾರೆ.
ಜೊತೆಗಿರ್ಬೇಕು ಅಂತಾನೂ ಹೇಳ್ತಾರೆ, ಫೈಟ್ ಮಾಡಬೇಕು ಅಂತಾನೂ ಹೇಳ್ತಾರೆ.
ಡಿಪೆಂಡ್ ಡಿಪೆಂಡ್ ಮಾಡ್ಬೇಕು.
ಕಾನೂನು ನಮ್ಮ ಪಾರ್ಟಿಯ ವಿದಿನ್ the four walls, ನಮ್ಮ ಪಾರ್ಟಿನಲ್ಲಿ ಏನು ಡೈರೆಕ್ಷನ್ ಕೊಡಬೇಕು ಕೊಟ್ಬಿಟ್ಟು ಹೋಗ್ತಾರೆ.
ಸರ್, ಸಿದ್ದರಾಮಯ್ಯ.
ಅದಕ್ಕೆ ಅಲ್ವಾ ಹೈಕಮಾಂಡ್ ಅನ್ನೋದು.
ಬಟ್.